ತಾರೀಕಿಗೆ ಜೋರು ಸಮಾವೇಶ ಮಾಡ್ತಿದ್ದೀರಿ.
ಇವತ್ತು ಆ, ವಿಜಯ ವಿ- ಹೊಸಪೇಟೆಯಲ್ಲಿ, ವಿಜಯನಗರ ಜಿಲ್ಲೆ, ನಾವು ಎರಡು ವರ್ಷದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ವಿಜಯನಗರ.
ಆ ಕಾರ್ಯಕ್ರಮಕ್ಕೆ ಸುಮಾರು ಮೂರು ಲಕ್ಷ ಜನ ಸೇರ್ತಾರೆ. ಮೂರು ಲಕ್ಷ ಜನ ಬರಲಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಆ, ಎರಡು ವರ್ಷ ನಮ್ಮ ಸರ್ಕಾರ ಬಂದು ಇಪ್ಪತ್ತನೇ ತಾರೀಕು ನಾನು, ಎಚ್ ಕೆ ಪಾಟೀಲು, ನಾವೆಲ್ಲ, ಡಿ ಕೆ ಶಿವಕುಮಾರ್, ನಾವೆಲ್ಲ ಪ್ರಮಾಣವಚನ ಸ್ವೀಕಾರ ಮಾಡಿದ್ವು ಜನರು. ಅದು ಆಗಿ ಎರಡು ವರ್ಷ ಆಗ್ತಾ ಇದೆ. ಅದರಿಂದ ಎರಡು ವರ್ಷದ ಪ್ರೋಗ್ರಾಮ್ ಒಂದು ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಒಂದು ಲಕ್ಷ ಹಕ್ಕುಪತ್ರಗಳನ್ನ ಕೊಡ್ತಾ ಇದ್ದೀವಿ. ಒಂದು ಲಕ್ಷ ಹಕ್ಕುಪತ್ರಗಳು. ಮತ್ತೆ ಬೇರೆ ಬೇರೆ ಇಲಾಖೆಗಳಿಂದಲೂ ಕೂಡ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆಯಾಗಿ ಎರಡು ವರ್ಷದ ಸಾಧನೆಗಳನ್ನ ಜನರ ಮುಂದೆ, ನಾವು ಎರಡು ವರ್ಷದಲ್ಲಿ ಏನ್ ಮಾಡಿದ್ದೀವಿ, ಆ ಸಾಧನೆಗಳನ್ನೆಲ್ಲ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಈಗ ಆಪರೇಷನ್ ಸಿಂಧೂರದ ವಿಚಾರವಾಗಿ ಆಪರೇಷನ್ ಸಿಂಧೂರದ ವಿಚಾರವಾಗಿ ಒಂದಿಷ್ಟು ಜನ ಶಾಸಕರು, ಸಚಿವರು ಬೇರೆ ಬೇರೆ ತರ ಮಾತಾಡ್ತಿದ್ದಾರೆ.
ಆ?
ನಾಲ್ಕು ಫ್ಲೈಟ್ ಹೋದು ಏನ್ ಮಾಡಿದ್ರು, ಅದನ್ನ ಬಿಟ್ರು, ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರು ಮಾತಾಡ್ತಿದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆನೇ ಮಾತಾಡ್ತಿದ್ದಾರೆ.
ಈಗ ಅವರವರ ಅಭಿಪ್ರಾಯಗಳನ್ನ ಅವ್ರು ವ್ಯಕ್ತ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಕೆಲವರು ಶಾಸಕರು ಅವರ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ. ಬಿಜೆಪಿಯವರು ಕೂಡ ಕೆಲವರು ಶಾಸಕರು ವ್ಯಕ್ತ ಮಾಡಿದ್ದಾರೆ. ಆಮೇಲೆ ಆರ್ಮಿ ಆಫೀಸರ್ಸ್ ಕೂಡ ಅವರ ಅಭಿಪ್ರಾಯಗಳನ್ನ ವ್ಯಕ್ತ ಮಾಡಿದ್ದಾರೆ. ನರೇಂದ್ರ ಮೋದಿಯವರು, ಆ, ಆಮೇಲೆ ಜೈಶಂಕರ್ ವಿದೇಶಾಂಗ ಸಚಿವರು, ಅವರು ಎಲ್ಲ ಕೂಡ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ. ನಮಗೆ ಟ್ರಂಪ್ ಏನು ಹೇಳಿದ್ರು, ಡೊನಾಲ್ಡ್ ಟ್ರಂಪ್ ಅಮೆರಿಕದ ಪ್ರೆಸಿಡೆಂಟ್ ಅವರು, ಆಮೇಲೆ ನಿನ್ನೆ ಬೇರೆ ತರ ಹೇಳಿದ್ದಾರೆ.
ಬೇರೆ ತರ.
ಮೊನ್ನೆ ಈಗ ಮೂರು ದಿನದಲ್ಲಿ ಹನ್ನೆರಡನೇ ತಾರೀಕು ಹೇಳಿದ್ದು ಬೇರೆ ಸ್ಟೇಟ್ಮೆಂಟು.
ಕದನ ವಿರಾಮ.
ಯಾವ ಸ್ಟೇಟ್ಮೆಂಟ್ ನಂಬ್ಕೋಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನನ್ನ ಪ್ರಕಾರ ನರೇಂದ್ರ ಮೋದಿಯವರು ಅಲ್ಲ, ಇವರು ಟ್ರಂಪ್ ಹೇಳಿರೋದು, ಮೊದಲು ಹೇಳಿರೋದು ಕರೆಕ್ಟ್ ಕರೆಕ್ಟ್ ಆಗಿರೋ ಸ್ಟೇಟ್ಮೆಂಟ್ ಅಂತ ಅನ್ಸುತ್ತೆ.
ಟ್ರಂಪ್. ಕದನ ವಿರಾಮ ಎರಡು ದೇಶ ಒಪ್ಕೊಂಡಿದೆ.
That's what I feel.
ಇವಾಗ ಒತ್ತಡ ಆಗಿದೆ ಸರ್.
ಆ
ಈಗ ಮೋದಿ ಅವರು ಒತ್ತಡ ಹಾಕ್ಯಾರ ಸರ್ ಇವಾಗ ಎರಡನೇ ಹೇಳಿಕೆ.
ಸಿ, ಇದು ನಮ್ಮ ಇಪ್ಪತ್ತಾರು ಜನ ಕಾಶ್ಮೀರದಲ್ಲಿ ಉಗ್ರರು ಕೊಂದಾಕಿದ್ರು.
ಅದಾದ ಮೇಲೆ ಅವ್ರಿಗೆ ಉಗ್ರರಿಗೆ ಸಹಾಯ ಮಾಡ್ತಾ ಇರೋರು ಯಾರು? ನೆಲೆ ಕೊಟ್ಟಿರೋರು ಯಾರು? ಪಾಕಿಸ್ತಾನದವರು. ನನ್ನ ಪ್ರಕಾರ ಪಾಕಿಸ್ತಾನದವರಿಗೆ ಇದು ಒಂದು ಅವಕಾಶ ಸಿಕ್ಕಿತ್ತು. ಈ ಅವಕಾಶನ ಉಪಯೋಗಿಸ್ಕೊಂಡು ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಗ್ರರಿಗೆ ಮತ್ತೆ ಅವರು ಪಾಕಿಸ್ತಾನದವರು ಮತ್ತೆ ಸಹಾಯ ಮಾಡಬಾರ್ದು, ಅವರಿಗೆ ಸಹಕಾರ ಕೊಡಬಾರದು, ಉಗ್ರರ ನಾಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಿತ್ತು ಅಂತ ಅನ್ಸುತ್ತೆ.
ತಕ್ಕ ಶಾಸ್ತಿ ತಕ್ಕ ತಕ್ಕ ಶಾಸ್ತಿ ಮಾಡಿ.
ನೀವು ಯುದ್ಧಕ್ಕೆ ಸೂಕ್ತ ಸಮಯ ಅಲ್ಲ ಅಂದಾಗ ಬಹಳ ವಿರೋಧ ಮಾಡಿದ್ರು ಬಿಜೆಪಿ ಅವರು ಸರ್.
ಆ
ಯುದ್ಧಕ್ಕೆ ಸೂಕ್ತ ಸಮಯ ಅಲ್ಲ,
ನಾನು ಹೇಳದ್ದು ನೋಡಪ್ಪ, ಹಿಂಗೆ ನೀವು ಕೇಳ್ದಿಲ್ಲ, ಈಗ ಯುದ್ಧ ಮಾಡಕ್ ಮಾಡ್ಬೇಕಾಗತ್ತಾ ಅಂತ ಕೇಳಿದ್ರು. ನಾನು ಹೇಳ್ದೆ ಯುದ್ಧದ ಅಗತ್ಯ ಇಲ್ಲ, ಅನಿವಾರ್ಯ ಆದ್ರೆ ಯುದ್ಧ ಮಾಡಬಹುದು. ಅದನ್ನ ಬಿಟ್ಬಿಟ್ರು, ಅನಿವಾರ್ಯ ಆದ್ರೆ ಅನ್ನೋದು ಬಿಟ್ಬಿಟ್ರು. ಇದನ್ ಮಾತ್ರ ಆ ಇದನ್ನ ಹೇಳಿದ್ರು,
ಬಹಳ ಯುದ್ಧ ಬೇಡ ಅಂದ್ರು ಬೇಡ ಅಂದ್ರು.
ಅಲ್ಲ, ಈಗ ಈಗ
ಬೇಡ ಅಂದ್ರು ಬೇಡ ಅಂದ್ರು ಅಂತ ಹೇಳ್ತಾರೆ. ನಾನು ಯುದ್ಧ ಮಾಡೋದೇ ಬೇಡ ಅಂತ ಹೇಳಲಿಲ್ಲ. ದೇಶದ ರಕ್ಷಣೆ ಮಾಡಬೇಕಾದ್ರೆ, ನಮ್ಮ ಜನರ ರಕ್ಷಣೆ ಮಾಡಬೇಕಾದ್ರೆ, ಸಾರ್ವಭೌಮತ್ವ ಉಳಿಸ್ಕೋಬೇಕಾದ್ರೆ, ನಮ್ಮ ಮೇಲೆ ಕಾಲ್ ಕೆರ್ಕೊಂಡು ಬಂದವ್ರ ಮೇಲೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ, ಯುದ್ಧ ಮಾಡಲೇಬೇಕಾಗ್ತದೆ. ನಮ್ಮ ಸಾರ್ವಭೌಮತ್ವವನ್ನು ಉಳಿಸ್ಕೋಬೇಕಾಗ್ತದೆ, ನಮ್ಮ ಒಗ್ಗಟ್ಟನ್ನು ಉಳಿಸ್ಕೋಬೇಕಾಗ್ತದೆ. ಇವತ್ತು ಒಂದು ಈ ಪಾಕಿಸ್ತಾನ ಮೇಲೆ ನಮ್ಮ ಭಾರತ ಏನು ಮಾಡ್ತು, ಅವರ ಪ್ರತಿರೋಧ ವ್ಯಕ್ತ ಮಾಡ್ತು, ಎಲ್ಲ ಇಡೀ ದೇಶ ಒಗ್ಗಟ್ಟಾಗಿ ಇರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು.
ಈ ಗ್ರೇಟರ್ ಬೆಂಗಳೂರು ವಿಚಾರವಾಗಿ, ಗ್ರೇಟರ್ ಬೆಂಗಳೂರಲ್ಲ ಕ್ವಾರ್ಟರ್ ಬೆಂಗಳೂರು ಅಂತ ಹೇಳಿ ಆರ್ ಅಶೋಕ್
ಯಾರು ಅವರಿಗೆ ಕ್ವಾರ್ಟ್ರೆ ಜ್ಞಾಪಕ ಇರೋದಲ್ಲ, ಅವ್ರಿಗೆ ಗ್ರೇಟರ್ ಬೆಂಗಳೂರು ಅಂದ್ರೆ ಗೊತ್ತಿಲ್ಲ, ಕ್ವಾರ್ಟರ್ ಮಾತ್ರ ಗೊತ್ತಿರೋದು ಅವ್ರಿಗೆ.
ಕ್ವಾರ್ಟರ್ದಾಗ ಅಭ್ಯಾಸ.
ಅವರು ಅದಕ್ಕೆ ಪಾಪ ಕ್ವಾರ್ಟರ್ ಹೇಳಿದ್ದಾರೆ. ಸಿ, ಈ ಬೆಂಗಳೂರನ್ನ ಅನ್ವೀಲ್ಡಿ ಆಗಿದೆ ಅಂತ ಹೇಳಿ ಇದನ್ನ ಆ, ಬೆಂಗಳೂರು ಡಿವಿಷನ್ ಮಾಡಬೇಕು, ಡಿವೈಡ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದವರೇ ಬಿಜೆಪಿಯವರು. ಸುರೇಶ್ ಕುಮಾರ್ ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಇದನ್ನು ಯೋಚನೆ ಮಾಡಿದ್ರು. ಆಮೇಲೆ ನಾನು ಬಂದ ಮೇಲೆ ಅನ್ವೀಲ್ಡಿ ಆಗಿದೆ, because ಇವತ್ತು ಒಂದೂವರೆ ಕೋಟಿ ಜನ ಇದ್ದಾರೆ ಬೆಂಗಳೂರು ನಗರದಲ್ಲಿ. ಒಂದೂವರೆ ಕೋಟಿ ಜನರನ್ನ ಒಂದು ಕಾರ್ಪೊರೇಷನ್ ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಒಬ್ಬ
ಕಮಿಷನರ್ ಕಮಿಷನರ್ ಮೇಯರ್ ಮೇಯರ್
ಕಮಿಷನರು ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಆಡಳಿತಾತ್ಮಕವಾಗಿ ಬೆಂಗಳೂರು ಇರ್ತದೆ, ಗ್ರೇಟರ್ ಬೆಂಗಳೂರು ಇರ್ತದೆ, ಆಡಳಿತಾತ್ಮಕವಾಗಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಪೊರೇಷನ್ಗಳನ್ನ ಮಾಡಬೇಕು ಅಂತೇಳಿ ನಾನು ಹಿಂದೆ ಇದ್ದಾಗಲೇ ಬಿ ಎಸ್ ಪಾಟೀಲು, ಸಿದ್ದಯ್ಯ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ಮಾಡಿದ್ದೆ ನಾನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ.
ಹ್ಮ್ ಬೇಡ.
ಆ
ಬಂಡೋಟ ವಿಚಾರವಾಗಿ ಸರ, ನೀವು ಕೆಲಸ ಸ್ಟಾಪ್ ಆಗತ್ತಂತಂದ್ರಿ, ಬಟ್ ಈ ಕೆಲಸ ಚಲೋ ಇದೆ.
ಆ ಈಗ ರಿಪೋರ್ಟ್ ಕೇಳಿದೀನಿ ಡಿ ಸಿ ಇಂದ. ಡಿ ಸಿ ಅವರು ರಿಪೋರ್ಟ್ ಕೊಟ್ಟ ಮೇಲೆ ಆಮೇಲೆ ನಾವು ತೀರ್ಮಾನ ತಗೋತೀವಿ.
ಡಿ ಸಿ ಅವ್ರನ್ನ ಕೇಳಿದ್ರೆ ನನಗೆ ಅಧಿಕೃತ ಅವ್ರು ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ.
ಸರ್ ಅದು ಬಂದಾಗುತ್ತಾ ಸರ್? ಸರ್ ಅದು ಎಂ ಒ ಯು ರದ್ದಾಗುತ್ತಾ ಸರ್?
ಆ
Sir M O you ರದ್ದಾಗುತ್ತಾ
ನೀವು ಸ್ಟಾಪ್ ಮಾಡಂದ್ಮೇಲೂ ಕೂಡ ಸರ
ಇಲ್ಲ ಇಲ್ಲ, ನಾನು ಕೇಳಿದ್ದೀನಿ ರಿಪೋರ್ಟ್ ಕೊಡಿ ಅಂತ.
ಸರ್? ಸರ್ ಬಲ್ದೋಟ ಎಂ ಒ ಯು ರದ್ದಾಗುತ್ತಾ ಸರ್?
ಪರಿಸ್ಥಿತಿ ಏನಿದೆ ಇಲ್ಲಿ, ಅದು ರಿಪೋರ್ಟ್ ಎಲ್ಲ ಕೊಡಿ ಅಂತ ಹೇಳಿ ಕೇಳಿದ್ದೀನಿ.
ಸರ್ ಬಲ್ದೋಟದ್ದು ಎಂ ಒ ಯು ರದ್ದು ಮಾಡ್ತಾರ? ಇಲ್ಲಿ ಜನರ ಆಶಯ ಅದೇ ಇದೆ ಸರ್. ಈಗ ಇಲ್ಲಿ
ಏನು
ಎಂ ಒ ಯು ರದ್ದಾಗತ್ತ ಹೋರಾಟ ಆಗಿದೆ ಇಲ್ಲಿ.
ಬಲ್ದೋಟ ಎಂ ಒ ಯು ರದ್ದು ಮಾಡ್ತೀರಾ ಸರ್? ಅದು ಸಂಪೂರ್ಣವಾಗಿ ರದ್ದಾಗುತ್ತಾ ಅಂತ
ನಾನು ಕೇಳಪ್ಪ ಇಲ್ಲಿ ತಮ್ಮ, ಈಗ ಅವರು ಜಮೀನ್ ತಗೊಂಡಿದ್ದಾರೆ, ನಾನು ಮಾಡಿರೋದು ನಿಜ, ನಿಲ್ಸು ಅದನ್ನ ಕೆಲಸ ನಿಲ್ಸಿ ಅಂತ ಹೇಳಿರತಕ್ಕಂಥದ್ದು ನಿಜ. ಡಿ ಸಿಗೆ ಡಿ ಸಿ ರಿಪೋರ್ಟ್ ಕೊಟ್ಟ ಮೇಲೆ ಅದ್ರ ಮೇಲೆ ನಾವು ಈ ಮುಂದೆ ಏನ್ ತಗೋಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಗಂಗಾವತಿ ಶಾಸಕರು ಅನರ್ಹರಾಗಿದ್ದಾರೆ, ರೆಡ್ಡಿ ಅವರು ಅನರ್ಹ ಆದ್ರು,
ಸರ್, ಟರ್ಕಿ ಬೈಕಾಟ್ ನಡೀತಾ ಇದೆ.
ಹಾ,
ಟಿಕೆಟ್ ಬಹಳ ಪೈಪೋಟಿ
ಪೈಪೋಟಿ
ಕೋರ್ಟ್ನವರು ಅವ್ರಿಗೆ ಶಿಕ್ಷೆ ಕೊಟ್ರಲ್ರಿ ಏಳು ವರ್ಷನ. ಏಳು ವರ್ಷ ಕೊಟ್ಟ ಮೇಲೆ ಸಂವಿಧಾನ ಏನ್ ಹೇಳ್ತದೆ? ಏನಪ್ಪ ಹೇಳ್ತದೆ ಸಂವಿಧಾನ?
ಅಲ್ಲ
ಆ
ಅಲ್ಲ,
ಅರ್ಜೆಂಟ್ ಇಂದ
ಬೈ ಇಲೆಕ್ಷನ್ ಸರ್ ನಾವು
ಬೈ ಎಲೆಕ್ಷನ್
ಸತೀಶ್
ಕೇಳ್ತಿರೋದು.
by election by election declare ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಅವ್ರು ಏನ್
sir, ಈಗ ಸತೀಶ್ ಅವ್ರದ್ದು ಆಗಿತ್ತು, ಆ ಪ್ರಚಾರ ಮಾಡ್ಲಿಲ್ಲ
ಅಲ್ಲ ಅಲ್ಲ ticket party
ಎಲೆಕ್ಷನ್ ಮಾಡೇ ಮಾಡ್ತೀವಿ.
Party party candidate
ಆ ಪಾರ್ಟಿ ಕ್ಯಾಂಡಿಡೇಟ್ ಅಂತ ಪಕ್ಷ ತೀರ್ಮಾನ ಮಾಡ್ತದೆ,
ಅನ್ಸಾರಿ ಅವರು ನಾನೇ
ಪಕ್ಷ ತೀರ್ಮಾನ ಮಾಡ್ತದೆ. ಎಲ್ಲವ್ರಿಗೆ ಕೊಡ್ತೀವಿ, ಬೈ ಎಲೆಕ್ಷನ್ ಅಲ್ಲಿ ಗೆದ್ದೇ ಗೆಲ್ತೀವಿ
ಸರ್. ಇಕ್ಬಾಲ್
ನಿಮ್ಮ
ಗಂಗಾವತಿ.
ಇಕ್ಬಾಲ್ ಅನ್ಸಾರಿ ಸರ್, ಇಕ್ಬಾಲ್ ಅನ್ಸಾರಿ ಅವರು
ಬಗ್ಗೆ ಬಹಳ ಬಹಳ ಮಾತಾಡ್ತಿದ್ರು ರೆಡ್ಡಿ
ಆ
ಗೆದ್ದಿದ್ದಾರೆ ಸರ್, ಅವ್ರಿಗೆ ಕೊಡ್ತೀರಲ್ಲ
ಅವರು, ನಿಮ್ ಬಗ್ಗೆ ಬಹಳ ಬಹಳ ಟೀಕೆ ಮಾಡ್ತಿದ್ರು ಜನಾರ್ದನ್ ರೆಡ್ಡಿ ಅವರು.
ಯಾರು ಈಗ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಕ್ ಹೋಗಲ್ಲ. ಯಾವ್ದು ಸತ್ಯ ಇದೆ ಅದನ್ನು ಮಾತ್ರ ಹೇಳ್ತೀವಿ ಜನಗಳ ಮುಂದೆ. ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ನಾವು ಏನ್ ಸಾಧನೆಗಳು ಮಾಡಿದೀವಿ ಅದನ್ನ ಹೇಳ್ತೀವಿ ಜನಗಳ ಮುಂದೆ.
ಬರ್ತಾರೆ ಸರ್.
ನಿಮ್ಮ ನಿಮ್ಮ ಆರೋಪಗಳು ಸತ್ಯ ಆದವು.
ಈಗ ಒಂದ್ ಪ್ರಶ್ನೆ ಸರ್,
ಈಗ
ಆ
ಈ ಕಾರ್ಯಕ್ರಮದ್ದು
ನಿಮ್ಮ ನೀವೇನು ಆರೋಪ ಮಾಡಿದ್ರಿ ಪಾದಯಾತ್ರೆ ಮಾಡಿ, ಅವು ಸತ್ಯ ಆದವು ಅಂತೇಳಿ.
ಈಗ ನಾನು ಪಾದಯಾತ್ರೆ ಮಾಡಿದ್ದೆ.
ಪಾದಯಾತ್ರೆ
ಇದನ್ನ ಅಕ್ರಮ ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ಅಸೆಂಬ್ಲಿನಲ್ಲಿ. ನಾನು ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಹಿಂದೆ ಎರಡ್ ಸಾವಿರದ ಒಂಬತ್ತರಿಂದ ಹದಿಮೂರರವರೆಗೆ ವಿರೋಧ ಪಕ್ಷದ ನಾಯಕನಾಗಿದ್ದೆ. ಆಗ ನಾನು ಪ್ರಸ್ತಾಪ ಮಾಡಿದ್ದೆ. ಎಂತ ಹೆಗ್ಡೆಯವರು, ಸಂತೋಷ್ ಹೆಗ್ಡೆಯವರು
ಸಂತೋಷ್
ಸಂತೋಷ್ ಹೆಗಡೆ
ಸಂತೋಷ್ ಹೆಗ್ಡೆಯವರು ಒಂದು ವರದಿ ಕೊಟ್ಟಿದ್ರು.
ಜಸ್ಟಿಸ್ ಸಂತೋಷ್ ಹೆಗ್ಡೆ.
ಆಯೋಗ ಅವರು ಲೋಕಾಯುಕ್ತದಿಂದ ವರದಿ ಕೊಟ್ಟಿದ್ರು, ಲೋಕಾಯುಕ್ತರಾಗಿದ್ದಾಗ. ಆ ವರದಿ ಆಧಾರದ ಮೇಲೆ ಅಕ್ರಮ ಗಣಿಗಾರಿಕೆ ಪ್ರಸ್ತಾಪ ಮಾಡಿದೆ. ಆಗ ಇವರೆಲ್ಲರೂ ಕೂಡ ನುಗ್ಗು ಬಂದ್ರು ನನ್ನ ಮೇಲೆ. ಯಡಿಯೂರಪ್ಪ ಆದಿಯಾಗಿ, ಜನಾರ್ದನ್ ರೆಡ್ಡಿ ಆದಿಯಾಗಿ ಇವರೆಲ್ಲ ನುಗ್ಗು ಬಂದ್ರು. ಆಗ ನಾನು ಹೇಳಿದೆ, ನೋಡಪ್ಪ, ನಾ ಅವ್ರು ಏನ್ ಹೇಳಿದ್ರು ಗೊತ್ತಾಗ, ಬಳ್ಳಾರಿ ಬರ್ರಿ ಅಂತಂದ್ರು.
ನೀವು ಮುಚ್ಚಿ ತಟ್ಟಿದ್ರಿ ಸರ್ ಅವಾಗ.
ಹಾ, ತೊಡೆತಲ್ಲಿ
ನಾನು ಹೇಳಿದೆ, ಬಳ್ಳಾರಿ ನಡ್ಕೊಂಡೇ ಬತ್ತಿ ನಡಿಯಯ್ಯ, ಏನಾಗತ್ತೆ ನೋಡೋಣ. ಅದ್ರ ವಿರುದ್ಧ ಹೋರಾಟ ಮಾಡಿದ್ರ ಇವತ್ತು ಫಲ ಸಿಕ್ಕಿದೆ. ನಾವು ವಿರೋಧ ಅಕ್ರಮ ಗಣಿಗಾರಿಕೆ ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಮತ್ತೆ ಅಕ್ರಮ ಗಣಿಗಾರಿಕೆ ನಿಲ್ಬೇಕು.
ನಿಲ್ಬೇಕು.
ಸರ್, ನಿಮ್ ಶಾಸಕರು ಒಬ್ರು ಇದಾರೆ ಸರ್, ರಮೇಶ್ ಅವರು.
ಇದನ್ನ ನಾವು ಹೋರಾಟ ಮಾಡಿದ್ದು. ಅದನ್ನ ಸುಮಾರು ಬೆಂಗಳೂರಿಂದ ಬಳ್ಳಾರಿಯವರೆಗೆ ಪಾದಯಾತ್ರೆ ಮಾಡಿದ್ದು, ಮುನ್ನೂರ ಇಪ್ಪತ್ತು ಕಿಲೋಮೀಟರು ಪಾದಯಾತ್ರೆ ಮಾಡಿದ್ದು. ಅವತ್ತು ಕೊನೇ ದಿನ, ಲಾಸ್ಟ್ ಡೇ ಕನ್ಕ್ಲೂಡ್ ಆಗಿದ್ದ ದಿನ, ಬಳ್ಳಾರಿ ತಲುಪಿದ ಮೇಲೆ ಆ ನಾವು ಅಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ದು, ಒಂದು ನಾಲ್ಕೈದು ಲಕ್ಷ ಜನ ಸೇರಿ ಒಂದು ದೊಡ್ಡ ಸಭೆ ಮಾಡಿದ್ದು. ಅವತ್ತು ಹೇಳಿದ್ದೆ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತೀವಪ್ಪ, ಇದು ಹೋರಾಟ ಮುಂದುವರಿಸ್ತೀವಿ, ಅಕ್ರಮ ಗಣಿಗಾರಿಕೆ ನಿಲ್ಲಿಸ್ತಕ್ಕಂಥದ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಜನಾರ್ದನ್ ರೆಡ್ಡಿ ಇರ್ಲಿ, ಯಾವನೇ ಇರ್ಲಿ, ಅವರಿಗೆ ಶಿಕ್ಷೆ ಮಾಡಿಸ್ತೀವಿ ಅಂತ ಹೇಳಿ.